ಡಬ್ಬದೊಳಗಡೆ ಎತ್ತಿಕ್ಕನ್.
ಸನಾ,
ಬಂದೆ ಅತ್ತೆ. ಏನತ್ತೆ ಕರೆದ್ರಲ್ಲ?
ನನಗೂ ನನ್ನ ಚಿಕ್ಕ ಸೊಸೆಗೂ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡ್ ಬರಮ್ಮ.
ಹ್ಮ್ ಸರಿ ಅತ್ತೆ, ಆಯ್ತು. ತಗೊಳ್ಳಿ ಅತ್ತೆ ಕಾಫಿ.
ತಗೊಳಮ್ಮ.
Thank you ಅತ್ತೆ.
ಹ್ಮ್ ಕಾಫಿ ಕೊಟ್ಟಿದ್ದಾಯ್ತಲ್ಲ, ಮೇಲಿನ ಬಕೆಟ್ ಬಟ್ಟೆ ನೆನ್ಸಿದೀನಿ, ತೊಳ್ದಾಕ್ಬಿಟ್ ಬರ ಹೋಗಿ.
ಅತ್ತೆ, ನಾನು ಇನ್ನೂ ಅಡುಗೆ ಬೇರೆ ಮಾಡಬೇಕು ಅತ್ತೆ. ಮೀನಾ ಸುಮ್ಮನೆ ತಾನೇ ಕೂತಿದ್ದಾಳೆ, ಅವಳಿಗೆ ಹೇಳಿ ಅತ್ತೆ ಬಟ್ಟೆ ಒಗ್ಬೇಕೆ.
ವಾಟ್?
ನಾನಾ?
ಹಾ, ಅವಳೇನ್ ಮೂರೊತ್ತು ನಿಂತರ ದಂಡ ಪಿಂಡ ತರ ಮನೇಲಿ ಇರ್ತಾಳೆ ಅನ್ಕೊಂಡಿದ್ಯಾ? ತಿಂಗಳೆಲ್ಲ ಕಷ್ಟಪಡ್ತಾಳೆ, ಸಿಗೋದ್ ಯಾವತ್ತ ಒಂದಿನ ರಜಾ. ರೆಸ್ಟ್ ಮಾಡೋದ್ ಬೇಡವಾ ಅವಳು? ಬೇಗ ಬೇಗ ಅಡಿಗೆ ಮಾಡ್ಬಿಟ್ಟು ಹೋಗಿ ಬಟ್ಟೆ ತೊಳ್ದು ಹಾಕ್ಬಿಟ್ ಬಾ.
ಸರಿ ಅತ್ತೆ. ನಮ್ಮತ್ತೆ ಯಾಕೆ ಯಾವಾಗಲೂ ಹಿಂಗೆ ಮಾಡ್ತಾರೆ? ಅವಳು ಆಚೆ ಕಡೆ ಕೆಲಸ ಮಾಡಿದ್ರೆ ನಾನು ಒಳಗಡೆ ಬೆಳಗ್ಗೆಯಿಂದ ಸಂಜೆವರೆಗೂ ಒಂಚೂರು ಪುರ್ಸೊತ್ತಿಲ್ದಂಗೆ ಒಂದು ನಿಮಿಷ ಕುತ್ಕೊಂಡು ಕೆಲಸ ಮಾಡ್ತಾನೆ ಇರ್ತೀನಿ ತಾನೆ. ಆದರೂ ಅವಳನ್ನೊಂಥರ ನನ್ನೊಂಥರ ನೋಡ್ತಾರೆ, ಯಾವಾಗಲೂ ನನ್ನ ಬೈತಾನೆ ಇರ್ತಾರೆ. ಹಾ ಹೇಳು.
ಮೀನಾ, ತುಂಬಾ ತಲೆನೋವ್ತಿದೆ ಕಣಮ್ಮ. ಆ ರೂಮಲ್ಲಿ ಬಾಕ್ಸ್ ಒಳಗಡೆ ಮಾತ್ರೆ ಇದೆ, ತಗೊಂಡ್ ಬರಮ್ಮ ತಲೆನೋವು.
ಅವ್ರದ್ದಿದ್ದಿದ್ದೆ, ನೀನು ಹೇಳು. ಅಯ್ಯೋ ಅತ್ತೆ, ಯಾಕತ್ತೆ ಏನಾಯ್ತು? ಯಾಕೆ ಹಿಂಗೆ ಒದ್ದಾಡ್ತಾ ಇದ್ದೀರಾ?
ಅಮ್ಮ, ತಲೆ ತುಂಬಾ ತಲೆನೋವ್ತಾ ಇದೆ ಕಣಮ್ಮ.
ಒಂದ್ ನಿಮಿಷ ಅತ್ತೆ, ಬಂದೆ. ಅತ್ತೆ ತಗೊಳ್ಳಿ ಅತ್ತೆ, ಮಾತ್ರೆ ನುಂಗಿ ಸ್ವಲ್ಪ ಕಡಿಮೆ ಆಗುತ್ತೆ.
ಕೊಡಮ್ಮ, ಸ್ವಲ್ಪ ನೀರು ಕೊಡಮ್ಮ,
ತಗೊಳ್ಳಿ ಅತ್ತೆ ನೀರು.
ನೀರು ಕೊಡಮ್ಮ.
ಅತ್ತೆ, ನೀವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ನಾನು ನಿಮಗೋಸ್ಕರ ಬಿಸಿ ಬಿಸಿಯಾಗಿ ಸ್ಟ್ರಾಂಗಾಗಿ ಸ್ವಲ್ಪ ಕಾಫಿ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಕಾಫಿ ಏನು ಬೇಡ ಕಣಮ್ಮ, ನಾನು ಅರ್ಧ ಗಂಟೆ ಮಲ್ಕೊತೀನಿ. ಬಾಮ್ಮ ಇಲ್ಲಿ.
ಏನತ್ತೆ, ಏನಾದರೂ ಬೇಕಾ?
ಸಾರಿ ಕಣಮ್ಮ, ನಿನ್ನನ್ನು ಒಂಥರ ಅವಳನ್ನು ಒಂಥರ ನಾನು ನೋಡಿದ್ದೀನಿ ಕಣಮ್ಮ. ಇನ್ಮೇಲೆ ನೀವಿಬ್ಬರನ್ನೂ ಒಂದೇ ಥರ ನೋಡ್ಕೊತೀನಿ.
ಸಾರಿ ಎಲ್ಲ ಬೇಡ ಅತ್ತೆ, ನಿಮ್ಮ ತಪ್ಪು ಏನು ಅಂತ ನಿಮಗೆ ಗೊತ್ತಾಯ್ತಲ್ಲ, ನನಗಷ್ಟೇ ಸಾಕು.
ನೀವು ಅಷ್ಟೇನೆ, ನಮ್ಮ ಮನೆಯಲ್ಲಿ ಇಬ್ಬರಲ್ಲಿ ಮೂರು ಜನ ಇರಲಿ, ನಾಲ್ಕು ಜನ ಇರಲಿ ಸೊಸೆದಿರು, ನಾವು ಒಂದೇ ಥರನ ನಾಲ್ಕು ಜನನೂ ನಾವು ಒಂದೇ ಥರ ನಾವು ನೋಡಬೇಕು. ಒಬ್ರನ್ನೊಂಥರ ಒಬ್ರನ್ನೊಂಥರ ನೋಡೋದು, ಓದಿರೋಳು ಒಂಥರ, ಓದದೇ ಇರೋಣ ಒಂಥರ, ಈ ಥರ ಎಲ್ಲ ನಾವು ಯಾವತ್ತೂ ಮಾಡಬಾರ್ದು. ಒಂದೇ ಥರ ಪ್ರೀತಿನ ಅವರಿಗೆ ನಾವು ತೋರಿಸ್ಬೇಕು. ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಹಚ್ಚೋ ಕೆಲಸನ ನಾವು ಮಾಡಬಾರ್ದು.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.